ದುರಂತದಲ್ಲಿ ಪ್ರಿಯಾ ಅನ್ನೋರು ಏನು ಸಜೀವ ದಹನ ಆಗಿದ್ದಾರೆ. ಈ ಒಂದು ದುರಂತದ ಬಗ್ಗೆ ಏನು ಹೇಳ್ತೀರಾ ಸರ್?
ಅಲ್ಲ, ಅತ್ಯಂತ ದುರದೃಷ್ಟಕರ. ಯಾಕೆ ಅಂತಂದರೆ ಆ ಹೆಣ್ಮಗಳನ್ನ ನೋಡಿದ್ರೆ ಭಾಳ ಹೊಟ್ಟೆ ಉರಿಯುತ್ತೆ. ಇವತ್ತೇ ಅವರ ಹುಟ್ಟುಹಬ್ಬ ಅಂತ ಕೂಡ ಹೇಳಿದ್ರು. ಅದನ್ನ ನೆನೆಸ್ಕೊಂಡ್ರೆ ಇನ್ನೂ ಭಾಳ ಬೇಜಾರಾಗುತ್ತೆ ಅವ್ರ ತಂದೆ ತಾಯಿಯವ್ರನ್ನೆಲ್ಲ ನೋಡಿದ್ರೆ. ನಿನ್ನೆ ನಾವು ಮಾಧ್ಯಮದಲ್ಲೇ ನೋಡಿದ್ದು ನಾನು, ಈ ಥರ ಒಂದು ಅಗ್ನಿ ದುರಂತ ಆಗಿದೆ. ಈ ಥರ ಮುಂಚೆ ಕೂಡ ಭಾಳಷ್ಟು ಕಡೆ ನಾವು ನೋಡಿದ್ದೀವಿ. ಎಲ್ಲೆಲ್ಲಿ ಎಲೆಕ್ಟ್ರಿಕ್ ಬೈಕ್ಗಳು ಶೋರೂಮ್ ಆಗಿರ್ತಕ್ಕಂಥ ಕಡೆ ಎಲೆಕ್ಟ್ರಿಕ್ ಶಾರ್ಟ್ ಸರ್ಕ್ಯೂಟ್ ಆಗುವಂಥದ್ದು, ಇದಾಗುವಂಥದ್ದು. ಅದಕ್ಕೆ ಪ್ರಿಕಾಷ್ನರಿಯಾಗಿ ಸರ್ಕಾರಗಳು ಅದಕ್ಕೆ ಸ್ಟ್ರಿಕ್ಟಾಗಿ ರೂಲ್ಸ್ ತರಬೇಕು. ಅದು ಕರೆಕ್ಟಾಗಿ ಇಂಪ್ಲಿಮೆಂಟ್ ಆಗಿಲ್ಲ. ಅಲ್ಲಿ ಎಕ್ಸ್ಟಿಂಗ್ವಿಷರ್ಗಳು ಇರಬೇಕು. ಎಕ್ಸ್ಟಿಂಗ್ವಿಷರ್ನ ಇಡೋದಷ್ಟೇ ಅಲ್ಲ, ಅದನ್ನು ಹೇಗೆ ಯೂಸ್ ಮಾಡೋದು ಅನ್ನೋ ಒಂದು ತರಬೇತಿಯನ್ನು ಕೂಡ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಕೊಡೋದು. ಏನಾಗುತ್ತೆ, ಈ ಥರ ಸಮಯದಲ್ಲಿ ಅವ್ರಿಗೆ ಏನೂ ಗೊತ್ತಿರೋದಿಲ್ಲ, ಹೊರಗಡೆ ಹೇಗೆ ಬರೋದು ಅಂತ ಗೊತ್ತಾಗೋದಿಲ್ಲ. ಒಂದು ಫ್ರ್ಯಾಕ್ಷನ್ ಆಫ್ ಅ ಸೆಕೆಂಡಲ್ಲಿ ಈ ಥರ ಒಂದು ದುರ್ಘಟನೆ ನಡೆದೋಗ್ಬಿಡುತ್ತೆ. ಪಾಪ ಇವರ ಒಂದು ಪರಿವಾರಕ್ಕೆ ಅತ್ಯಂತ ಬೇಸರ ತಂದಿರತಕ್ಕಂಥ ಒಂದು ಸಂಗತಿ ಇವತ್ತು.
ಸರ್, ಅವ್ರ ತಂದೆಯವರು ಹೇಳ್ತಾ ಇದ್ರು, 20 ಜನ ಕೆಲಸ ಮಾಡ್ತಾಯಿದ್ರಲ್ಲಿ ನನ್ನ ಮಗಳು ಮಾತ್ರ ಹೆಂಗೆ ಬೆಂಕಿಗೆ ಸಿಕ್ಕಾಕ್ಕೊಂಡ್ರು ಅಂತ ಒಂದು ಅನುಮಾನ ವ್ಯಕ್ತಪಡಿಸಿದ್ರು.
ನಿಜ, ಅನುಮಾನ ಅದು ನಮಗೂ ಗೊತ್ತಿಲ್ಲ. ಅದನ್ನು ತನಿಖೆ ಮಾಡಬೇಕಾಗ್ತದೆ. ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯವರು ತನಿಖೆ ಮಾಡಬೇಕಾಗುತ್ತೆ. ನಾನು ಕೂಡ ಪೊಲೀಸ್ ಇಲಾಖೆಗೆ ಮಾತಾಡಿ ಅದನ್ನು ವರದಿನ ತಗೋತೀನಿ, ಏನಾಗಿದೆ ಹೇಗಾಗಿದೆ ಅನ್ನೋದು ಹೇಳಿ. ತಪ್ಪಿತಸ್ಥರು ಯಾರೇ ಇದ್ದರು, ಯಾರ್ದನ ಇದರಲ್ಲಿ ಏನಾಗಿದೆ, ಅವ್ರ ನೆಗ್ಲಿಜೆನ್ಸು ಬೇಸಿಕ್ಲಿ. ಅಲ್ಲಿ ಅಂಗಡಿ ಮಾಲೀಕರಾಗಿರ್ಬೋದು, ಆ ಕಂಪ್ನಿ ಮಾಲೀಕರಾಗಿರ್ಬೋದು, ಅವರು ಉದಾಸೀನತೆಯಿಂದ ಆಗಿರ್ತಕ್ಕಂಥ ಈ ಒಂದು ದುರ್ಘಟನೆ. ಅದಕ್ಕೆ ಏನು ಕಾನೂನು ಪರವಾಗಿ ಕಡೆಯಿಂದ ಏನು ಅವರಿಗೆ ತಪ್ಪಿತಸ್ಥರಿಗೆ ಕ್ರಮ ಕೈಗೊಳ್ಳಬೇಕು, ಅದನ್ನು ಕೈಗೊಳ್ಳಬೇಕು. ಅದರ ಜೊತೆಗೆ ಅವರಿಗೆ ಯಾವ ರೀತಿ ಪರಿಹಾರ ಕೊಡೋಕ್ಕಾಗುತ್ತೆ ಅದನ್ನು ನೋಡಿ ಪರಿಹಾರ ಕೂಡ ಕೊಡಬೇಕು ಅಂತ ನಾನು ಈ ಸಮಯದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಅವರ ತಂದೆ ತಾಯಿಗೆ, ಮತ್ತು ಅವರ ಬಾಂಧವರಿಗೆ, ಅವರ ಸ್ನೇಹಿತರಿಗೆ, ಎಲ್ರಿಗೂ ಅವ್ರು ಕಳ್ಕೊಂಡಿರ್ತಕ್ಕಂಥ ಆ ಒಬ್ಬರು ಸ್ನೇಹಿತೆ ಅಥವಾ ಮಗಳು ಅಥವಾ ತಂಗಿ, ಅವರಿಗೆ ದುಃಖವನ್ನು ಭರಿಸ್ಲಿಕ್ಕೆ ಶಕ್ತಿಯನ್ನು ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.